ಮಾಡಬೇಕು. ನಮ್ಮ ಮೈನ್ I C activity ಮಾಡ್ತಾ ಇರೋದ ಉದ್ದೇಶ ಏನು ಅಂತಂದರೆ, ತಾಯಿ ಮತ್ತು ಮಕ್ಕಳ ಮರಣ ಕಮ್ಮಿ ಆಗಬೇಕು. ಮರಣ ಕಮ್ಮಿ ಆದಷ್ಟು ಅದು ಅದ್ರ ನೋವುಗಳು ಅವ್ರಿಗೆ ಗೊತ್ತಿರುತ್ತೆ, ಆ ತಾಯಿ ಮರಣ ಆಗಲಿ ಮಕ್ಕಳ ಮರಣ ಆಗಲಿ ಅಂತ. So main intention I E C ಆಕ್ಟಿವಿಟೀಸಲ್ಲಿ ತಾಯಿ ಮತ್ತು ಮಕ್ಕಳ ಕ- ಆ, ಮರಣ ಕಮ್ಮಿ ಆಗಬೇಕು. ಎರಡನೇದು, ಎಲ್ಲ ಮಕ್ಕಳಿಗೂ ಚುಚ್ಚುಮದ್ದು ಬಗ್ಗೆ ಅರಿವು ಮೂಡಿಸಿ ಎಲ್ಲ ಮಕ್ಕಳು ಕಂಪಲ್ಸರಿ ಚುಚ್ಚುಮದ್ದು ಕಾರ್ಯಕ್ರಮ ಆಗಬೇಕು. ಮತ್ತು ಗರ್ಭಿಣಿಯ ದಾಖಲಾತಿ ನಮ್ಮಲ್ಲಿ ಚೆನ್ನಾಗಿ ಆಗ್ತಾ ಇದೆ, ಇನ್ನೂ ತುಂಬ ಚೆನ್ನಾಗಿ ಆಗಬೇಕು ಅನ್ನೋ ಅದ್ರ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕು ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳು ಮುಗಿಸ್ತಾ ಇದ್ದೀನಿ. Thank you.
ಆ, ಜಾನಪದ ಕಲಾವಿದ ತಂಡಗಳು ಸೇರಿದ್ದೇವೆ. ಆ, ಇವತ್ತಿನಿಂದ ಆ, ಎಲ್ಲ ಜಾನಪದ ಕಲಾ ತಂಡಗಳು ಎಲ್ಲ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಮತ್ತು ಪ್ರಾಥಮಿಕ ಕೇಂದ್ರ ಮತ್ತು ಉಪಕೇಂದ್ರಗಳ ಆ, ಹಂತದಲ್ಲಿ ಆ, ಒಂದು ಆರೋಗ್ಯದಲ್ಲಿ ಆರೋಗ್ಯದ ಜನಜಾಗೃತಿ ಮೂಡಿಸೋದಕ್ಕೆ ಆ, ತಯಾರಾಗಿವೆ. ಆ, ಒಂದು ನಾನು ಆ, ಇವತ್ತು ಆ, ಈ ಸಂದರ್ಭದಲ್ಲಿ ಹೇಳ್ಬೇಕಂತ ಹೇಳಿದ್ರೆ, ನಮ್ಮ ಮ್, ಪ್ರತಿಯೊಂದು ತಂಡಗಳು ಎಲ್ಲ ತಾಲೂಕುಗಳಲ್ಲೂ ವಿಂಗಡಣೆಗಳು ವಿಂಗಡಣೆಯಾಗಿದೆ. ಎರಡೆರಡು ತಂಡಗಳಾಗಿ ಆ, ಅವರು ಹೋಗ್ಬಿಟ್ಟು ಅಲ್ಲಿ ಜನ ಆರೋಗ್ಯದಲ್ಲಿ ಜನಜಾಗೃತಿ, ಮುಖ್ಯವಾಗಿ ತಾಯಿ ಮತ್ತು ಮಕ್ಕಳ ಆರೋಗ್ಯದ ಬಗ್ಗೆ ಹೆಚ್ಚು ಆ, ಜನಜಾಗೃತಿನ ಮೂಡಿಸ್ಬೇಕು. ಮತ್ತು ಇವ ಪ್ರತಿಯೊಂದು ಕಾರ್ಯಕ್ರಮ, ಸಾಂಕ್ರಾಮಿಕ ರೋಗಗಳು, ಆಮ್, ಹಾಗೆ ಆ, ಕ್ಷಯ ರೋಗ, ಆ, ಮತ್ತೆ ಲೆಪ್ರಸಿ ಇದು, ಆ, ಮತ್ತೆ ಆ ಥರದ, ಮತ್ತೆ ಚುಚ್ಚುಮದ್ದು, ಮುಖ್ಯವಾಗಿ ಚುಚ್ಚುಮದ್ದು ಕ- ಕಾರ್ಯಕ್ರಮ ಮತ್ತು ಆ, ತಾಯಿಯ ಗರ್ಭಿಣಿಯರ ಆರೈಕೆ, ಆ, ಇದೆಲ್ಲ, ಮತ್ತೆ P C P N D T ಏನಿದೆ ಆ, ಅದನ್ನು ಸಹ ಜನಜಾಗೃತಿಗೊಳಿಸಿ ಯಶಸ್ವಿಗೊಳಿಸಿ ಮತ್ತು ಜ ಆ, ಪ್ರದ ಯ- ಸಾಮಾನ್ಯವಾಗಿ ಆ, ಎಲ್ಲಿ ಹೆಚ್ಚು ಜನಸಂಖ್ಯೆ ಇರುತ್ತೆ ಅಂತ ಕಡೆ ಹೋಗಿ ನೀವು ಆ, ಅರಿವು ಮೂಡಿಸುವಂಥದ್ದು ಕಾರ್ಯಕ್ರಮ ಆಗಬೇಕು ಅಂತ ಕೇಳ್ಕೊತಾ, ಆ, ಆ, ನಿಮ್ಮ ಈ ಒಂದು ಜನಜಾಗೃತಿ, ಆರೋಗ್ಯದ ಜನಜಾಗೃತಿ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಕೇಳ್ಕೊತಾ ನನ್ನ.